ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಚೆನ್ನಾಗೇ ಇರಬೇಕು. ಎಲ್ಲರೂ ಆರೋಗ್ಯ ಕಾಪಾಡ್ಕೊಳ್ಳಿ ಮೊದಲು. ಆರೋಗ್ಯ ಒಂದಿದ್ದರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಆರೋಗ್ಯ ಕೆಟ್ಟರೆ ಯಾತಕ್ಕೂ ಬೇಡ ಮನುಷ್ಯನಿಗೆ. ಮನುಷ್ಯನ ಜೀವ ಆರೋಗ್ಯ ಕೆಟ್ಬಿಟ್ರೆ ಯಾತ್ಯಾತಕ್ಕೂ ಬೇಡ, ಹೇಳ್ತೀನಲ್ಲ. ಅದರಲ್ಲೂ ವಯಸ್ಸೋದವರು, ವೃದ್ಧರದು, ಏಜ್ ಆದವ್ರಿಗೆ ಪಾಪ ಆರೋಗ್ಯ ಕೆಟ್ಟರೆ ಅವ್ರಿಗೆ ಎಷ್ಟು ಕೇರ್ಲೆಸ್ ಮಾಡ್ತಾರೆ ಕೆಲವರು. ಇನ್ನು ಅವ್ರದ್ದು ಬೆಡ್ ರಿಡನ್ ಇದ್ದಾಗಂತೂ ಅವ್ರಿಗೆಲ್ಲ, ಯಾಕಂದರೆ ಎಲ್ಲ ಕುಂತಲ್ಲೇ ಮೋಷನ್ನು, ಉಗುಳು, ಉಚ್ಚೆ ಎಲ್ಲ ಅದು ಇದು ಮಾಡಬೇಕಲ್ಲ, ಅದನ್ನು ಎಲ್ಲದನ್ನು ಸಣ್ಣ ಮಕ್ಳ ಥರ ಮಾಡೋಕ್ಕೆ ಎಲ್ಲ ಒಬ್ಬೊಬ್ಬರು ಬೇಜಾರು ಮಾಡ್ಕೊತಾರೆ. ಎಲ್ರೂ ಎತ್ತಿ ಇಳಿಸೋದು ಎಲ್ಲ, ಅವ್ರಿಗೆ ಸ್ನಾನ ಮಾಡಿಸೋದು ಎಲ್ಲ ರೀತಿ ಇದ್ದರೂ ತೊಂದರೆ ಆಗ್ತಿರ್ತೈತೆ. ಹಂಗಾಗಿ ಅವ್ರಿಗೆ ಭಾಳ ಕೇರ್ಲೆಸ್ ಮಾಡಿಬಿಡ್ತಾರೆ. ಎಷ್ಟು ದಿನ ಅಂತ ಮಾಡಬೇಕು ನಾನು ಅವ್ರಿಗೆ, ಎಲ್ಲನೂ ಹೋದ್ರೆ ಹೋಗ್ಲಿ ಬಿಡು ಅಂತ ಅನ್ನೋರು ಇರ್ತಾರೆ. ಹಂಗಾಗಿ ಅವ್ರಿಗೆ ಪಾಪ ತುಂಬ ಜಿಗುಪ್ಸೆ ಪಡ್ತಿರ್ತಾರೆ. ಈ ನಾನು ಹೇಳ್ತಾ ಇದ್ದೀನಲ್ಲ, ಆದಷ್ಟು ಮಟ್ಟಿಗೆ ನಮ್ಮನ್ನು ಚಿಕ್ಕ ವಯಸ್ಸಿನಿಂದ ಸಣ್ಣ ಹುಡುಗರನ್ನ ಎಷ್ಟು ಕೇರ್ ಮಾಡಿ, ಎಷ್ಟು ಕಾಳಜಿ ಮಾಡಿ ಇದು ಮಾಡಿರ್ತಾರೆ ತಂದೆ ತಾಯಿ ಅವ್ರಿಗೆ. ವಯಸ್ಸು ಹೋದ್ಮೇಲೆ ನಾವು ಯಾಕೆ ಆ ರೀತಿ ಎಲ್ಲರೂ ಮಾಡ್ತಾರೋ, ಅವ್ರನ್ನ ಕೇರ್ಲೆಸ್ ಮಾಡ್ತಾರೋ ಗೊತ್ತಾಗ್ತಿಲ್ಲ. ನಮ್ಮ ತಂದೆಯವರು 3 ವರ್ಷ, 4 ವರ್ಷ ಆಯಿತು ಅವ್ರು ಬೆಡ್ ರಿಡನ್ ಇದ್ದು. ಅವ್ರಿಗೆ ಮೊದಲು ಮೊದಲು ಒಂದು ಸರ್ಜರಿ ಆಯಿತು, ಏನು ಹರ್ನಿಯ. ಹರ್ನಿಯ ಆದ ನಾನು 15 ಡೇಸ್ಗೆ, 15 ದಿನಕ್ಕೆ ನಾನು ಫ್ಯೂಮರ್ ಬೋನು ಅದು ಆಪ್ರೇಷನ್ ಆಯಿತು. ಮತ್ತು ಡಿಸ್ಲೊಕೇಟ್ ಆಗಿತ್ತು. ಮತ್ತು ತಿರ್ಗಾ ಅದಾಗಿ ಒಂದು ವರ್ಷ, ಒಂದೂವರೆ ವರ್ಷ ಹಿಂಗೆ ಚೆನ್ನಾಗಿತ್ತು. ಮತ್ತೆ ಮತ್ತೆ ಬಿದ್ದು ಮತ್ತೆ ಲೆಫ್ಟ್ ಸೈಡು ಆಪ್ರೇಷನ್ ಆಯಿತು, ಮತ್ತೆ ರೈಟ್ ಸೈಡ್ ಆಯಿತು. ಮತ್ತು ತಿರ್ಗಾ ಫುಲ್ಲು ಅವ್ರಿಗೆ ವಾಮಿಟ್ ಅದೆಲ್ಲ ಆಗಿ ಪೂರ್ತಿಯಾಗಿ ಊಟಕ್ಕೆ ಏನೂ ಓರಲ್ ಏನೂ ಕೊಡಬಾರ್ದಂತ ಹೇಳಿ ಒಂದು ಮಂತು ಕೊಟ್ಟಿರಲಿಲ್ಲ. ಹಾಗಾಗಿ ಅವ್ರಿಗೆ ರಕ್ತಹೀನತೆಯೂ ಆಯಿತು. ರಕ್ತಹೀನತೆ ಆದಮೇಲೆ ನಮ್ಮ ತಾಯಿಯರು ಆವಾಗ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿಸಿದ್ರು, ಮಾಡಿದ್ರೂ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆದ್ರೂ ಅವ್ರಿಗೆ ನಡಿಲಿಕ್ಕೆ ಬರಲಿಲ್ಲ ಅದು. ಯಾಕಂದರೆ ಇದು L4 L5 ಅಂತ ಅದು ಡಿಸ್ಲೊಕೇಟ್ ಆಗಿತ್ತು. ಅದರಿಂದ ಅವ್ರಿಗೆ ನಿಲ್ಲೋಕ್ಕೆ ಶಕ್ತಿ ಇರಬೇಕಲ್ಲ, ಅದು ಶಕ್ತಿ ಇಲ್ದಂಗಾಯಿತು. ಅವರು ಮತ್ತೆ ಬೆಡ್ ರಿಡನ್ನೇ ಆಗಿಬಿಟ್ರು, ಮತ್ತೆ ನಡೀಲಿಕ್ಕೆ ಆಗಲೇ ಇಲ್ಲ. ನಾನು ವೀಲ್ ಚೇರ್ ತಂದು ಕೊಟ್ಟೆ ಅವ್ರಿಗೆ. ವೀಲ್ ಚೇರ್ ತಂದು ಕೊಟ್ರು ಅವ್ರಿಗೆ ಯಾರಿಗಾದ್ರೂ ಯಾರಿಗೇನೋ ಸಪೋರ್ಟ್ ಇದ್ದರೆ ಮಾತ್ರ ಹೋಗಬೇಕಾಗುತ್ತಲ್ಲ ಪಾಪ. ಹಾಗಾಗಿ ಯಾರೋ ಯಾವಾಗಾದ್ರೂ ಒಂದು ಸತಿ ಕರ್ಕೊಂಡು ಹೋಗೋರಷ್ಟೇ. ಮತ್ತು ತಿರ್ಗಾ ಏನಾಯಿತು, ಅವ್ರಿಗೆ ಮೊನ್ನೆ ನಮ್ಮ ಮಮ್ಮಿ ನಮ್ಮ ಊರಿಗೆ ಬಂದಿದ್ದಾರಲ್ಲ, ಒಂದು ಎಷ್ಟು ಒಂದು 7 ಡೇಸ್ ಬಂದರು. 7 ಡೇಸ್ ಬಂದಾಗ ಅವರು ಊಟ ಸರಿ ಮಾಡಿಲ್ಲ, ಊಟ ಸರಿ ಮಾಡಿಲ್ಲ. ಮತ್ತು ಇದು ಕಾಲ ಹತ್ರ ಒಂದು ಸ್ವಲ್ಪ ಗಾಯ ಮಾಡ್ಕೊಂಬಿಟ್ಟಿದ್ದಾರೆ. ಅದು ಯಾರೂ ಗಮನಿಸಿಲ್ಲ ಅವ್ರಿಗೆ, ಕಾಲ ಹತ್ರ ಗಮನಿಸಿಲ್ಲ. ಅದು ಫುಲ್ಲು ಇನ್ಫೆಕ್ಷನ್ ಆಗಿಬಿಟ್ಟೈತೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿ ಸೆಲ್ಯುಲೈಟಿಸ್ ಆಗಿಬಿಟ್ಟೈತೆ. ಫುಲ್ ಭಾರಿ ಇದಾಗಿತ್ತು. ಮತ್ತು ವಾಮಿಟ್, ಅವರು ಯಾವಾಗ ಊಟ ಮಾಡ್ದಂಗೆ ಆಗಿಬಿಟ್ರೆ ಗ್ಯಾಸ್ಟ್ರಿಟಿಸ್ ಆಗಿ ಬೀಡಿ ಸೇದ್ಬಿಟ್ಟಿದ್ದಾರೆ, ಜಾಸ್ತಿ ಬೀಡಿ ಸೇದ್ಬಿಟ್ಟಿದ್ದಾರೆ. ಬೀಡಿ ಸೇದಿ ಬೇಜಾರಕ್ಕೆ ಅಲ್ಲಿ ಕೂತ್ಕೊಂಡು ಒಬ್ಬರೇ ಕೂತ್ಕೊಂತಿದ್ರಲ್ಲ, ಬಂದವರೆಲ್ಲ ಬೀಡಿ ಕೊಡೋದು, ಬೀಡಿ ಸೇದೋದು ಹಂಗೆ ಮಾಡಿಬಿಟ್ಟಿದ್ದಾರೆ. ಖಾಲಿ ಹೊಟ್ಟೆಲಿ ಬೀಡಿ ಸೇದಿದಾಗ ಅವ್ರಿಗೆ ಫುಲ್ ಆ್ಯಸಿಡಿಟಿ ಆಗಿ full vomiting sensation, full black vomit ಆಗ್ತಿತ್ತು ಅವ್ರಿಗೆ. ವಾಮಿಟ್ ಆದಾಗ ಅವಾಗೇನಲ್ಲ ಇದು ಕಾಲಿಂದ ಒಂದು ಫುಲ್ಲು ಸೆಲ್ಯುಲೈಟಿಸ್ ಆಗಿತ್ತಲ್ಲ, ಭಾಳ ಸಿವಿಯರ್ ಇದಾಗಿಬಿಟ್ಟೈತೆ ಅವ್ರಿಗೆ. 95% ಆಗಿಬಿಟ್ಟೈತೆ. ನಾರ್ಮಲ್ ರೇಂಜ್ ಬಂದುಬಿಟ್ಟು 6.50 ಇರಬೇಕು ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಚೆಕ್ ಮಾಡಿದಾಗ. ಹಂಗಾಗಿ ಅವ್ರಿಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಜಾಸ್ತಿ ಆಗಿ ವಾಮಿಟ್ ಜಾಸ್ತಿ ಆಗ್ತಿತ್ತು. ತಿರ್ಗಾ ಪಲ್ಸ್ ಆಕ್ಸಿಮೀಟ್ರಿ ಚೆಕ್ ಮಾಡಿದಾಗ ಅವ್ರಿಗೆ O2 ಇದ್ದಾಗ ಮಾತ್ರ 96, 95 ಹಿಂಗೆ ಬರೋದು. O2 disconnect ಮಾಡಿದಾಗ ಅವ್ರಿಗೆ 70 ಅಲ್ಲ 85, 84, 75 ಹಿಂಗೆ ಬರೋದು. ಅವರು O2 ಬೇಕೇ ಬೇಕು ಅಂತಂದರು. ಹಂಗೆ ಅವ್ರು ನಮ್ಮ ತಂದೆಯವರು ಅಲ್ಲಿ ನಾವು ಅಲ್ಲಿದ್ದಾಗ ಈ 2-3 ಡೈಲಿ ಡೆತ್ ಆಗಾರಲ್ಲ ಅವ್ರ ವಾರ್ಡಲ್ಲಿ, ಎಮರ್ಜೆನ್ಸಿ ವಾರ್ಡಲ್ಲಿದ್ವಿ. ಹಂಗಾಗಿ ನಮ್ಮ ತಂದೆಯವ್ರು ನನ್ನ ಕರ್ಕೊಂಡು ಹೋಗ್ಬಿಡ್ರಿ, ಕರ್ಕೊಂಡು ಹೋಗ್ರಿ ಮನೆಗೆ ಅಂತ ಹಠ ಹಿಡಿದ್ರು. ನಾನು ಸಾಕಷ್ಟು ಪ್ರಯತ್ನ ಪಟ್ಟೆ, ಏನಾದರೂ ಮಾಡಿ ನಮ್ಮ ತಂದೆನ ಈ ಸತಿ ಉಳಿಸ್ಬೇಕು ಅಂತ ಹೇಳಿ. ಆದರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರೋದಕ್ಕೆ ಉಳಿಸ್ಬೇಕಂತ ಪ್ರಯತ್ನ ಮಾಡಿದ್ರೂ ಆಗಲಿಲ್ಲ. ಮನೆಗೆ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದ್ವಿ. ಕರ್ಕೊಂಡು ಬಂದು 2 ದಿನಕ್ಕೆ ಅವರು ಫುಲ್ ಆಕ್ಸಿಜನ್ O2 ಇದಾಗಿ ಮೈಯೆಲ್ಲ ಕೋಲ್ಡಾಗಿ, ಮತ್ತು ನಾನು ಅಲ್ಗೂ ಇದು ಕೊಟ್ಟೆ, ಯಾಕಂದರೆ ಸೆಕ್ರಿಷನ್ ಜಾಸ್ತಿ ಆಗಿತ್ತು. ಇದು ನೆಬ್ಲೈಜೇಷನ್ ತರಿಸಿ, ನಾನೇ ಒಂದು ಸ್ವಂತ ನೆಬ್ಲೈಜೇಷನ್ ತರಿಸಿದೆ. ನೆಬ್ಲೈಜೇಷನ್ ತರಿಸಿ ಕೊಟ್ಟೆ. ಅದು ಕಫ ಕರಗುತ್ತಂತ. ಅದು ಆಗಲಿಲ್ಲ, ಅದಕ್ಕೆ ಸ್ಪಂದಿಸಲಿಲ್ಲ ನಮ್ಮ ತಂದೆಯವರು.
ಶುಕ್ರವಾರ 12:15 ಹಿಂಗೆ ಆಯ್ತೇನೋ, ಆವಾಗ ದೈವಾಧೀನರಾದರು. ತುಂಬಾ ನನಗೆ ಬೇಜಾರಾಯಿತು. ಇಷ್ಟು ವರ್ಷ ನಾನು ನಮ್ಮ ತಂದೆನ ಹೋರಾಡಿ 3 ಆಪ್ರೇಷನ್ ಮಾಡಿದ್ರೂ ಗೆದ್ಕೊಂಡು ಬಂದಿದ್ದೆ. ಆದರೂ ನಮ್ಮ ತಂದೆ ಗಟ್ಟಿ. ಅಷ್ಟೊಂದು ಅವರು ಅವಸ್ಥೆ ಪಡೋದು ನೋಡಿ ದೇವರಿಗೆ ನಾನು ಬೇಡ್ಕೊತಿದ್ದೆ, ಸುಮ್ಮನೆ ಇಂಥ ಅವಸ್ಥೆ ಕೊಡೋದಕ್ಕಿಂತ ಕರ್ಕೊಂಡು ಬಿಡಮ್ಮ, ನನ್ನ ತಂದೆನ ಈ ರೀತಿ ನೋಡೋಕ್ಕಾಗ, ನನ್ನ ತಂದೆನ ಆ ಪರಿಸ್ಥಿತಿಲಿ ನೋಡೋಕ್ಕಾಗ್ದಿದ್ದಕ್ಕೆ ನಾನು ದೇವರಲ್ಲಿ ಬೇಡ್ಕೊಂತಿದ್ದೆ, ಸುಮ್ಮನೆ ಕಣ್ಣು ಮುಚ್ಕೊಂಡು ಕರ್ಕೊಂಬಿಡು. ನಾನು ದೇವ್ರನ್ನ ಬೈತಿದ್ದೆ, ಯಾಕಂದರೆ ನಿನಗೆ ಅವ್ರದ್ದು ಆಯಸ್ಸು ಮುಗ್ದಿತ್ತಾ, ಸುಮ್ಮನೆ ಕರ್ಕೊಂಡು ಬಿಡ್ಬೇಕು, ಸುಮ್ಮನೆ ಕಣ್ಣು ಮುಚ್ಕೊಂಡು ಕರ್ಕೊಂಡು ಬಿಡ್ಬೇಕು, ನಿನ್ನ ಯಾರೂ ಏನು ದೂಷಣೆ ಮಾಡೋದಿಲ್ಲ. ಯಾಕಂದರೆ ಅವ್ರಿಗೆ ಅಷ್ಟೊಂದು ಹಿಂಸೆ ಕೊಟ್ಟು, ಅಷ್ಟೊಂದು ಇದನ್ನು ಕೊಟ್ಟು, ಕಿರುಕುಳ ಕೊಟ್ಟು ಅವ್ರನ್ನ ಅವಸ್ಥೆ ನೋಡೋಕ್ಕಾಗ್ತಿರ್ಲಿಲ್ಲ ನನ್ನ ಕಣ್ಣಿಂದ. ಅಷ್ಟೊಂದು ಅವಸ್ಥೆ ಕೊಟ್ಟು ಯಾಕೆ ಕರ್ಕೊಂಡ್ಬೇಕು ಹೇಳು? ಏನಾದ್ರೂ ಅವು ಅವಧಿ ಮುಗಿದಿರುತ್ತಾ, ಆಯಸ್ಸು ಮುಗ್ದಿರ್ತತ, ನೀನು ಸುಮ್ಮನೆ ಕರ್ಕೊಂಡ್ಬಿಡು ತಂದೆ. ಈ ರೀತಿ ಯಾರನ್ನು ಚಿತ್ರಹಿಂಸೆ ಕೊಟ್ಟು ಹಂಗೆ ಮಾಡಿ ಹಿಂಗೆ ಮಾಡಿ ಕರ್ಕೊಂಡ್ಬಾರ್ದು, ಯಾರಿಗೂ ಈ ಥರ ಕೊಡಬೇಡ ಅಂತ ಬೇಡ್ಕೊತೀನಿ. ಇನ್ನೊಂದು ಮಾತು, ಯಾರನ್ನು ನಾನು ನಿಜವಾಗ್ಲೂ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ತಂದೆ ತಾಯಿಗಳ್ನ ಯಾರನ್ನೂ ಅಸಡ್ಡೆ ಮಾಡಬೇಡ್ರಿ. ಆದಷ್ಟು ಮಟ್ಟಿಗೆ ಕೈಲಾದಷ್ಟು ಮಟ್ಟಿಗೆ ಆದ್ರೂ ಅವ್ರಿಗೆ ಸೇವೆ ಮಾಡಿರಿ. ಯಾಕಂದರೆ ಹೋದ್ಮೇಲೆ ಏನು ಮಾಡಿದ್ರಿ, ಇದು ಇದು ಈ ಥರ ಎಲ್ಲ ಮಾಡ್ತಿರಲ್ಲ, ಲಾಡು ಮಾಡಿಸೋದು, ಏನೋ ಪೂಜೆ ಮಾಡೋದು, ಬಟ್ಟೆ ತರೋದು, ಅದನ್ನು ಮಾಡೋದು, ಫೋಟೋ ಇದು ಮಾಡೋದು, ಎಲ್ಲ ಆಡಂಬರದ್ದು ಅವ್ರು ಏನು ನೋಡಲ್ಲ. ಹೋದಾಗ ಇದ್ದಾಗ ಕೇಳ್ತಿರ್ತಾರೆ, ನನ್ಗೆ ಅದನ್ನು ತಂದುಕೊಡು, ಇದನ್ನು ತಂದುಕೊಡು. ಅವ್ರು ತಂದು ಕೊಟ್ಟಿದ್ದು ತಿಂದರೆ ಅವ್ರಿಗೆ ಒಂದು ಸ್ವಲ್ಪ ಜೀವ ನೆಮ್ಮದಿ ಇರ್ತತೆ. ಹಾಗಾಗಿ ಅವ್ರನ್ನ ಇದ್ದಾಗ ಚೆನ್ನಾಗಿ ನೋಡ್ಕೊಳ್ರಿ. ಹೋದ್ಮೇಲೆ ಅದನ್ನು ಮಾಡೋದು ಇದನ್ನು ಮಾಡೋದು, ಅಯ್ಯೋ ಊರಿಗೆಲ್ಲ ನಾನು ಅನ್ನ ಹಾಕ್ಸ್ದೆ, ಊರಿಗೆಲ್ಲ ಲಾಡ ಮಾಡಿಸ್ದೆ, ನಾನು ಪೆಂಡಲ್ ಹಾಕ್ಸ್ದೆ, ಇವ್ರು ಇದು ಇಷ್ಟೆಲ್ಲ ಆಡಂಬರ ಪೂಜೆ ಅವೆಲ್ಲ ಉಪಕಾರ ಎಲ್ಲ ಅವರು ನೋಡೋದಿಲ್ಲ, ಅವ್ರ ಜೀವ ಇರಲ್ಲ ನೋಡೋಕ್ಕೆ, ಹೋಗ್ಬಿಟ್ಟಿರ್ತಾರೆ ಆಲೇ. ಇದ್ದಾಗ ಸಂತೋಷ ಪಡಿಸ್ರಿ ತಂದೆ ತಾಯಿಗಳ್ನ ಅಂತ ಕೇಳ್ಕೊಳ್ತೀನಿ. ಯಾರೂ ಅಷ್ಟೊಂದು ಅಸಡ್ಡೆ ಮಾಡೋದಾಗಲಿ, ಅವ್ರನ್ನ ಬೈಯೋದಾಗಲಿ, ಯಾಕಂದರೆ ಸಣ್ಣ ಮಕ್ಕಳಾಗಿರ್ತಾರೆ, ಅವ್ರು ಏನಾದರೂ ಕೇಳ್ತಿರ್ತಾರೆ, ಕೊಡಬೇಕು. ಹಂಗಾಗಿ ನಾನು ಕೇಳ್ತಾಯಿದ್ದೀನಿ. ತಂದೆ ತಾಯಿಗಳು ಕೇಳೋದೇನು ಹೇಳು, ಒಪ್ಪತ್ತು ಊಟ ಒಳ್ಳೆಯದು. ಅವ್ರಿಗೆ ಏನಂದರೆ ವಯಸ್ಸೋದ್ಮೇಲೆ ಒಂದು ಸ್ವಲ್ಪ ಬಾಯಿ ರುಚಿ ಕೇಳ್ತಿರ್ತಾರೆ, ನನಗೇನು ಮಂಡಕ್ಕಿ ಹುರ್ಕೊಡು, ನಮ್ಮ ತಂದೆ ಕೇಳ್ತಿದ್ದು ನನಗೆ ಚಿಕನ್ನು ಮಟನ್ನು ನಮ್ಮ ತಂದೆರಿಗೆ ಒಂದು ಸ್ವಲ್ಪ ಇಷ್ಟ. ಹಾಗಾಗಿ ಅವರು ಏನಾದ್ರೂ ನನಗೆ ಊಟ ಹೋಗೋದಿಲ್ಲ, ಬೇರೆ ಏನಾದರೂ ಊಟ ಮಾಡಿಕೊಟ್ರೆ ನನಗೆ ಊಟ ಮಾಡೋಕ್ಕಾಗಲ್ಲ ಅಂತೇಳಿ ನಾವು ಕೊಟ್ಟಿದ್ದು ಊಟ ಹೆಂಗೆ ಮಾಡಿಬಿಡೋದಂದರೆ, ಅಲ್ಲಿಟ್ಟು ಬರೋರ ಊಟ ಮಾಡಲಿ ಅಂತ ಬಿಸಾಡ್ಬಿಡೋದು. ಬಿಸಾಡಿ ಎಷ್ಟೋ ಒಂದು ಎರಡು ತುತ್ತು ತಿಂದರೆ ಏನು ಮತ್ತು ಶಕ್ತಿ ಬರುತ್ತೆ ಹೇಳು. ಹಾಗಾಗಿ ಅವ್ರಿಗೆ ಏನಾದರೂ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಒಂದು ಸ್ವಲ್ಪ ಕೇಳೋರು, ಕೇಳಿದ್ರೂ ಯಾರೂ ತಂದೆ ತಾಯಿಗಳು ಕೇಳ್ತಾರೆ, ಏ ಅವ್ರನ್ನ ಹಂಗೆ ಹಿಂಗೆ ಅಂತ ಹೀಯಾಳ್ಸಿ ಬೈಯೋದು, ಏನಾನಾದ್ರೂ ನಮಗೆ ಮೂಲ ಆಗಿಬಿಟ್ಟೆ ಅನ್ನೋದು, ಹಂಗೆ ಮಾಡಬೇಡ್ರಿ ಅಂತ ಕೇಳ್ಕೊತೀನಿ. ತಂದೆ ತಾಯಿಗಳು ಮಾತ್ರ ಮನಸ್ಸು ನೋಯಿಸ್ಬೇಡ್ರಿ ಯಾರಿಗೂ. ಏನು ಆಡಂಬರದ್ದು ಈ ಥರ ಯಾರೂ ನೋಡೋದಿಲ್ಲ. ಇದ್ದಾಗ ಒಂದು ಸ್ವಲ್ಪ ಅವ್ರು ಏನು ಕೇಳೋದಿಲ್ಲ, ನಿಮ್ಗೆ ಒಂದು ತುತ್ತು ಅನ್ನ ಕೇಳ್ತಾರೆ. ಅದನ್ನು ಕ್ಲೀನಾಗೆ ನಾವೆಲ್ಲದು ತಿನ್ನೋದು, ನಾವು ತಿನ್ನೋದು, ಅವ್ರು ತಿನ್ನೋಕ್ಕೇನಾಗೈತೆ ಹಂಗೆ ಹಿಂಗೆ ಅಂತ ಬೈಯೋದಾಗಲಿ, ಅವ್ರಿಗೆ ತಿನ್ನಬೇಕು ಅನಿಸ್ತಿರೋದಿಲ್ಲ. ಅವ್ರಿಗೆ ಒಂದು ಸ್ವಲ್ಪ ಏನಂದರೆ ಊಟ ಅದು ಇದು ಒಂಥರ ಸಪ್ಪೆ ಅನ್ನ ಸಾಂಬಾರ್ನಾಗೆ ಊಟ ಮಾಡೋದು ಸಪ್ಪೆ ಅನ್ನಿಸ್ದಂಗೆ ಆಗ್ತಿತ್ತೈತೆ ಅವ್ರಿಗೆ. ಏನು ತಿಂತಿರೋದಿಲ್ಲಲ್ಲ, ಕುಂತಲ್ಲೇ ಇರ್ತಾರಲ್ಲ, ಹಂಗಾಗಿ ಒಂದು ಸ್ವಲ್ಪ ಏನಾದರೂ ಕೇಳ್ತಾರೆ. ಕೇಳಿದರೆ ಅದನ್ನು ಮಾಡಿಕೊಡೋ ಕರ್ತವ್ಯ ನಮ್ದು ಇರ್ತತೆ, ಮಕ್ಕಳಾಗೋದು ಕರ್ತವ್ಯ. ಯಾರನ್ನೂ ಬೇಜವಾಬ್ದಾರಿಯಾಗಿ ಬೈಯಕ್ಕೆ ಹೋಗ್ಬೇಡ್ರಿ ಅವ್ರನ್ನ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು ತುಂಬ. ಜೈ ಹಿಂದ್, ಜೈ ಕರ್ನಾಟಕ.